ಒಬ್ಬ ಉತ್ತಮ ಶಿಕ್ಷಕ ಸಾವಿರ ಪುಸ್ತಕಗಳಿಗಿಂತಲೂ ಮಿಗಿಲು ಅಂತ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ನಾನು Raghavendra khodampur. ಆತ್ಮೀಯರೇ, ಎಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ಶುಭಾಶಯಗಳನ್ನು ಹೇಳ್ತಾ, ಸ್ನೇಹಿತರೆ, ಇಂದು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶಿಕ್ಷಕರ ದಿನಾಚರಣೆಯ ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ಡಾಕ್ಟರ್ ಸರ್ವೇಪಳ್ಳಿ ರಾಧಾಕೃಷ್ಣರವರ ಒಂದು ಜನ್ಮ ದಿನವನ್ನು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ಡಾಕ್ಟರ್ ಸರ್ವೇಪಳ್ಳಿ ರಾಧಾಕೃಷ್ಣ ಅವರು ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟು ತಿರುಟ್ಟಣಿ, ಆಂಧ್ರ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ಜನ್ಮ ನೀಡ್ತಾರೆ. ಮಧ್ಯಮ ವರ್ಗದಿಂದ ಬಂದಿರುವಂಥ ವ್ಯಕ್ತಿಯವರು. ಪ್ರಾಥಮಿಕ ಶಿಕ್ಷಣವನ್ನು ಸ್ಥಳೀಯ ಶಾಲೆಯಲ್ಲಿ ಮುಗಿಸ್ತಾರೆ. ಇನ್ನು ತಿರುಪತಿ, ವೆಲ್ಲೂರು ಮತ್ತು ನಂತರ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣವನ್ನು ಅವರು ಪಡೀತಾರೆ. ತತ್ವಶಾಸ್ತ್ರದಲ್ಲಿ ಬಿ ಎ ಮತ್ತು ಎಂ ಎ ಪದವಿಗಳನ್ನು ಪಡೆದು ಪಾಶ್ಚಾತ್ಯ ಹಾಗೂ ಭಾರತೀಯ ತತ್ವಶಾಸ್ತ್ರಗಳ ಮೇಲೆ ಆಳವಾದ ಅಧ್ಯಯನ ಮಾಡ್ತಾರೆ. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ಮಾಡ್ತಾರೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸ ನೀಡಿ ಭಾರತೀಯ ತತ್ವಶಾಸ್ತ್ರವನ್ನು ಜಗತ್ತಿಗೆ ಪರಿಚಯ ಮಾಡ್ತಾರೆ. ಉಪಾಧ್ಯಾಯನಾಗಿ ವಿದ್ಯಾರ್ಥಿಗಳ ಮನಸ್ಸನ್ನು ರೂಪಿಸುವ ಮಹಾನ್ ಶಿಕ್ಷಕ ಎಂಬ ಒಂದು ಅಭಿಪ್ರಾಯ ಶಿಕ್ಷಕರ ಬಗ್ಗೆ ಅವರಿಗೆ ಇತ್ತು. ನಂತರ ಉಪರಾಷ್ಟ್ರಪತಿಯಾಗಿ, ದ್ವಿತೀಯ ರಾಷ್ಟ್ರಪತಿಯಾಗಿಯೂ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ರಾಷ್ಟ್ರಪತಿಯಾಗಿದ್ದರೂ ಕೂಡ ಅವರಿಗೆ ತನ್ನಲ್ಲಿರುವಂಥ ಶಿಕ್ಷಕ ವೃತ್ತಿಯ ಬಗ್ಗೆ ಹೆಮ್ಮೆಯನ್ನು ಪಡ್ತಾ ಇದ್ದರು. ಶಿಕ್ಷಣವು ಕೇವಲ ಉದ್ಯೋಗಕ್ಕಾಗಿ ಅಲ್ಲ, ಮನುಷ್ಯತ್ವಕ್ಕಾಗಿ ಇರಬೇಕು ಅಂತ ಹೇಳ್ತಾ ಇದ್ರು. ಧರ್ಮ, ತತ್ವಶಾಸ್ತ್ರ, ನೈತಿಕ ಮೌಲ್ಯಗಳು ಎಲ್ಲವೂ ಜೀವನದ ಅವಿಭಾಜ್ಯ ಅಂಗ ಅಂತ ಅವರು ಹೇಳ್ತಾ ಇದ್ರು. ಅವರು ಸಾಕಷ್ಟು ಕೃತಿಗಳನ್ನು ಕೂಡ ಬರೆದಿದ್ದಾರೆ. Indian philosophy, the philosophy of Rabindranath Tagore, the Hindu view of life, religion and society, an idealist view of life ಅಂತ ಅನೇಕ ಕೃತಿಗಳನ್ನು ಅವರು ಬರೆದಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಅವರು ರಾಷ್ಟ್ರಪತಿಯಾದಾಗ ವಿದ್ಯಾರ್ಥಿಗಳು ಮತ್ತು ಸಹೋದ್ಯೋಗಿಗಳು ಅವರ ಜನ್ಮದಿನವನ್ನು ಆಚರಿಸಲಿಕ್ಕೆ ಬಯಸ್ತಾರೆ. ಆಗ ಅವ್ರು ಹೇಳ್ತಾರೆ, ನನ್ನ ಜನ್ಮ ಜನ್ಮದಿನವನ್ನು ಪ್ರತ್ಯೇಕವಾಗಿ ಅದ್ಧೂರಿಯಾಗಿ ಆಚರಿಸಬೇಡಿ, ಬದಲಿಗೆ ನನ್ನ ಜನ್ಮದಿನವನ್ನೇ ಟೀಚರ್ಸ್ ಡೇ, ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿ ದೇಶದ ಎಲ್ಲ ಗುರುಗಳಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ. ಆ ದಿನದಿಂದ ಭಾರತದಲ್ಲಿ ಸೆಪ್ಟೆಂಬರ್ ಐದು ಟೀಚರ್ಸ್ ಡೇ ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಪ್ರಾರಂಭ ಆಗ್ತದೆ. ಅವರು ಶಿಕ್ಷಕರ ಬಗ್ಗೆ ತನ್ನದೇ ಆಗಿರುವಂಥ ನಿಲುವನ್ನು ಹೊಂದಿದ್ರು. Teacher should be the best mind in the country, ಅಂದರೆ ಒಬ್ಬ ಶಿಕ್ಷಕ ದೇಶದ ಅತ್ಯುತ್ತಮ ಬುದ್ಧಿವಂತ, ನೈತಿಕ, ಪ್ರೇರಣಾದಾಯಕ ವ್ಯಕ್ತಿ ಅಂತ ಅವ್ರು ಹೇಳ್ತಾ ಇದ್ರು. ಶಿಕ್ಷಕನು ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಮಾಡುವುದಲ್ಲ, ಬಾಳುವ ಪಾಠವನ್ನು ಕೂಡ ಕಲಿಸ್ತಾರೆ ಅಂತ ಹೇಳ್ತಾರೆ. ಶಿಕ್ಷಕರ ಒಂದು ಕರ್ತವ್ಯ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಬೇಕು, ನೈತಿಕತೆ, ಮೌಲ್ಯಗಳನ್ನು ಕೂಡ ಬೋಧಿಸಬೇಕು, ಸಮಾಜಕ್ಕೆ ಉತ್ತಮ ನಾಗರಿಕರನ್ನು ರೂಪಿಸುವಂಥ ಕೆಲಸವ ಜವಾಬ್ದಾರಿ ಏನಿದೆ ಆ ಒಂದು ಶಿಕ್ಷಕರ ಮೇಲಿದೆ ಅಂತ ಹೇಳ್ತೀವಿ.
ಈ ಶಿಕ್ಷಕರು ಒಂದು ಮನಸ್ಸನ್ನು ಮಾಡಿದಾಗ ಯಾವ ರೀತಿಯ ಶಿಷ್ಯರನ್ನು ಹುಟ್ಟು ಹಾಕ್ತಾರೆ, ಆ ಶಿಷ್ಯರು ಯಾವ ರೀತಿ ಸಮಾಜದಲ್ಲಿ ಬದಲಾವಣೆ ತರ್ತಾರೆ ಅಂತ ನಾವು ನೋಡ್ತಾ ಹೋದಾಗ ಹಲವಾರು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಅಬ್ದುಲ್ ಕಲಾಂ ಅವರು ಬಾಲ್ಯದಲ್ಲಿ ಭಾಳಷ್ಟು ವಿಜ್ಞಾನದಲ್ಲಿ ಆಸಕ್ತಿ ಇತ್ತು. ಅವರ ಗಣಿತ ಶಿಕ್ಷಕರಾದ ಅಯ್ಯ ದುರೈ ಸೋಲಮನ್ ಅವರು ಒಂದು ಮಾತು ಹೇಳ್ತಾರೆ ಅಬ್ದುಲ್ ಕಲಾಂ ಅವರಿಗೆ, ಕಲಾಂ, ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಮಾಡಿದ ಕೆಲಸವೇ ಯಶಸ್ಸಿಗೆ ದಾರಿ. ಪ್ರಾಮಾಣಿಕತೆ ಒಂದು ನಿಷ್ಠೆ ನಿನ್ನ ಕೆಲಸದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಆ ಒಂದು ಏನಿದೆ ವ್ಯಾಖ್ಯೆ ಅಬ್ದುಲ್ ಕಲಾಂ ಅವರ ಮನಸ್ಸಿನಲ್ಲಿ ನಾಟ್ಕೊಳ್ಳುತ್ತೆ. ಅದನ್ನೇ ತನ್ನ ಜೀವನದ ಧ್ಯೇಯ ವಾಕ್ಯವನ್ನು ಇಟ್ಕೊಂಡ ಕಲಾಂ ಅವರು ಅವರ ತಮ್ಮ ಜೀವನವನ್ನೇ ಬದಲಾಯಿಸಿಕೊಂಡು ಅಂತಿಮವಾಗಿ ಅವರ ಗುರು ಉಪದೇಶದಂತೆ ಮಸ್ ಮಿಸಲ್ ಮ್ಯಾನ್ ಆಗಿ ಹೊರಹೊಮ್ಮುತ್ತಾರೆ. ಸೊ ಈ ರೀತಿ ಒಬ್ಬ ಶಿಕ್ಷಕನು ತನ್ನ ಒಂದು ಜೀವನ ಶೈಲಿಯಿಂದ ತನ್ನ ಒಂದು ಯಾವ ರೀತಿ ಪ್ರೇರಣೆ ನೀಡೋದ್ರ ಮುಖಾಂತರ ಶಿಷ್ಯರನ್ನು ಅತ್ಯುನ್ನತ ಸ್ಥಾನಕ್ಕೆ ತರ್ಬೋದು ಅಂತ. ಇನ್ನು ಸ್ವಾಮಿ ವಿವೇಕಾನಂದ ಅವರು, ಅವರ ಗುರು ಶ್ರೀರಾಮಕೃಷ್ಣ ಪರಮಹಂಸ ಈ ಒಂದು ಮಾತನ್ನು ಹೇಳ್ತಾರೆ ವಿವೇಕಾನಂದವರಿಗೆ, ನಿನ್ನೊಳಗೆ ದೇವರನ್ನು ಕಂಡುಕೋ, ದೇವರನ್ನು ನೀನು ಬೇರೆ ಕಡೆ ಹುಡುಕಬೇಡ, ನಿನ್ನೊಳಗೆ ದೇವರನ್ನು ಕಂಡುಕೋ, ಸೇವೆಯ ಮೂಲಕ ಮಾನವೀಯತೆಯನ್ನು ಉಳಿಸ್ಬೇಕು. ದೇವರನ್ನು ನೀನು ಮಂದಿರದಲ್ಲಿ ಹುಡುಕೋದು ಬಿಟ್ಟು ನಿನ್ನೊಳಗೆ ನೀನು ದೇವರನ್ನು ಕಂಡು ಸೇವೆಯನ್ನು ಮಾಡೋದ್ರ ಮುಖಾಂತರ ನೀನು ಮಾನವೀಯತೆಯನ್ನು ಉಳಿಸ್ಬೇಕು ಅಂತ ಹೇಳಿರ್ತಾರೆ. ಸೊ ಆ ಒಂದು ವಾಕ್ಯವನ್ನು ತನ್ನ ಜೀವನದ ವಾಕ್ಯವನ್ನಾಗಿ ಇಟ್ಕೊಂಡು ವಿವೇಕಾನಂದವರು ಜಗತ್ತಿಗೆ ಮಾನವ ಸೇವೆಯ ಸಂದೇಶವನ್ನು ಹರಡ್ತಾರೆ. ಸೊ ಇನ್ನು ಆಲ್ಬರ್ಟ್ ಐನ್ಸ್ಟೈನ್ ಆಲ್ಬರ್ಟ್ ಐನ್ಸ್ಟೈನ್ ಬಾಲ್ಯದಲ್ಲಿ ಓದಿನಲ್ಲಿ ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಹಲವಾರು ಶಿಕ್ಷಕರು ಆಲ್ಬರ್ಟ್ ಐನ್ಸ್ಟೈನ್ ಅವರ ಬಗ್ಗೆ ಹಲವಾರು ಆಗಿರುವಂಥ ಕಾಂಪ್ಲೇಂಟನ್ನು ಕೂಡ ಮಾಡ್ತಾಯಿದ್ರು. ಇನ್ನು ಕೆಲವರಂತೂ ಮಂದ ಬುದ್ಧಿ ಅಂತ ಕರೀತಾ ಇದ್ರು. ಆದರೆ ಅವರ ಗಣಿತ ಶಿಕ್ಷಕರೊಬ್ಬರು, ನೀನು ಭವಿಷ್ಯದಲ್ಲೊಬ್ಬ ದೊಡ್ಡ ವಿಜ್ಞಾನಿ ಆಗ್ತೀಯ, ನೀನು ಆ ಸಾಮರ್ಥ್ಯ ನಿನ್ನಲ್ಲಿದೆ, ನೀನು ಅದರ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಾವು ಅಂತ ಐನ್ಸ್ಟೈನ್ ಅವರಿಗೆ ಹೇಳ್ತಾರೆ. ಸೊ ಆವಾಗ ತನ್ನಲ್ಲಿ ಅಡಗಿರುವಂಥ ಒಂದು ಸುಪ್ತ ಪ್ರತಿಭೆ ಏನಿದೆ ಆ ಪ್ರತಿಭೆಯನ್ನು ಗುರುತಿಸ್ಕೊಂಡ ಆಲ್ಬರ್ಟ್ ಐನ್ಸ್ಟೈನ್ ಅವರು E is equal to M C square ಒಂದು ಅದ್ಭುತವಾಗಿರುವಂಥ ಒಂದು ಸಮೀಕರಣವನ್ನು ಜಗತ್ತಿನಲ್ಲಿ ಇಟ್ಟು ಮುಂದೆ ನೋಬೆಲ್ ಪ್ರಶಸ್ತಿಗೆ ಭಾಜನ ಕೂಡ ಆಗ್ತಾರೆ ಅವರು. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾನವತಾವಾದಿ, ಭಾಳ ಕಡು ಕುಟುಂಬದಿಂದ ಬಂದವರಾಗ್ತಾರೆ. ಒಂದು ಕಡೆ ಸ್ವಾತಂತ್ರ್ಯ ಆಚರಣೆ, ಸ್ವಾತಂತ್ರ್ಯದ ಒಂದು ಹೋರಾಟ ನಡೀತಾ ಇದ್ದರೆ, ಇನ್ನು ಸಮಾನತೆಗಾಗಿ ಹೋರಾಟ ಮಾಡ್ತಿರುವಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ಶಾಲೆಯಲ್ಲಿ ಇವನ್ ಕುಳಿತುಕೊಳ್ಳೋಕ್ಕೆ ಸಹ ಅನುಮತಿ ಇರಲಿಲ್ಲ. ಅಲ್ಲಿ ಎಲ್ಲರೂ ಕುಡಿಯುವಂಥ ನೀರೇನಿದೆ ಆ ನೀರನ್ನು ಕುಡಿಲಿಕ್ಕೆ ಅವರಿಗೆ ಕೂಡ ಅನುಮತಿ ಇರಲಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವರ ಗುರುಗಳಾಗಿರುವಂಥ ಮಹಾದೇವ್ ಅಂಬೇಡ್ಕರ್ ಅವರು ಅವರಿಗೆ ನೀರನ್ನು ಕುಡಿಲಿಕ್ಕೆ, ಊಟವನ್ನು ಮಾಡುವಾಗ ಆಹಾರವನ್ನು ಕೊಡುವಂಥದ್ದು, ಸೊ ಆ ಅಂಬೇಡ್ಕರ್ ಅವರಿಗೆ ಅಗತ್ಯವಿರುವಂಥ ಪುಸ್ತಕವನ್ನು ಕೊಡುವಂಥದ್ದು, ಮಾನಸಿಕ ಧೈರ್ಯವನ್ನು ಕೊಡುವಂಥದ್ದು, ನೈತಿಕ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಮುಂದೆ ಆ ಗುರುಗಳ ದಯೆಯಿಂದ ಅಂಬೇಡ್ಕರ್ ಅವರು ಒಂದು ಶಿಕ್ಷಣ ಮುಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಭಾರತದ ಸಂವಿಧಾನ ಶಿಲ್ಪಿಯಾಗಿ ಹೊರಹೊಮ್ಮಲಿಕ್ಕೆ ಅವರ ಶಿಕ್ಷಕರೇ ಕಾರಣ ಅಂತ ನಾವು ಹೇಳ್ತೀವಿ.
ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ತನ್ನ ಶಿಷ್ಯನನ್ನು ಯಾವ ರೀತಿ ತಯಾರು ಮಾಡ್ತಾನೆ ಅಂತ ಹೇಳಿ ನೋಡಬೇಕಾದ್ರೆ, ನಾವು ಮಗಧ ಸಾಮ್ರಾಜ್ಯ ರಾಜಕೀಯದಲ್ಲಿ ಒಂದು ಗೊಂದಲ ಉಂಟಾಗ್ತದೆ. ಆವಾಗ ಚಾಣಕ್ಯ ಏನು ಮಾಡ್ತಾನೆ, ಚಂದ್ರಗುಪ್ತ ಮೌರ್ಯ, ಚಂದ್ರಗುಪ್ತ ಏನಿರ್ತಾನೆ ಅಲ್ಲಿ ಒಂದು ದನಗಳನ್ನು ಕಾಯ್ತಾ ಇರುವಂಥ ವ್ಯಕ್ತಿ, ಆತನನ್ನು ಕರೆದು ಆತನಲ್ಲಿರುವಂಥ ಸಾಮರ್ಥ್ಯವನ್ನು ಗುರುತಿಸಿ ಆತಗೆ ಸೂಕ್ತವಾದ ಶಿಕ್ಷಣವನ್ನು ಕೊಟ್ಟು ತರಬೇತಿಯನ್ನು ಕೊಟ್ಟು ಸೈನ್ಯವನ್ನು ನಿರ್ಮಾಣ ಮಾಡಿ ಚಾಣಕ್ಯನ ಬುದ್ಧಿ, ಶಿಸ್ತು ಮತ್ತು ಉಪದೇಶಗಳಿಂದ ಚಂದ್ರಗುಪ್ತ ಮೌರ್ಯ ಒಂದು ದೊಡ್ಡ ಬೃಹತ್ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಾನೆ, ಮಹಾನ್ ಚಕ್ರವರ್ತಿಯಾಗಿ ಬೆಳೀತಾನೆ. ಇದು ಒಬ್ಬ ಗುರು ಮನಸ್ಸು ಮಾಡಿದರೆ ಯಾವ ರೀತಿ ಶಿಷ್ಯರನ್ನು ಬೆಳೆಸ್ಬೋದು ಅಂತ. ಸೊ ಈ ರೀತಿಯಾಗಿ ಈ ಒಂದು ಶಿಕ್ಷಕ ಮತ್ತು ವಿದ್ಯಾರ್ಥಿ ನಡುವಿನ ಸಂಬಂಧ ಇರ್ತದೆ, ಗುರು ಶಿಷ್ಯರ ನಡುವಿನ ಸಂಬಂಧ ಇರ್ತದೆ. ಸೊ ಆತ್ಮೀಯರೇ, ಇವತ್ತಿನ ದಿನ ನಾವು ಈ ಒಂದು ಶಿಕ್ಷಕರ ದಿನಾಚರಣೆಯ ದಿನದಂದು ನಮ್ಮ ಬಾಲ್ಯದಿಂದ ಒಂದು ಅ ವರ್ಣ ಮಾತ್ರ ಕಲಿಸಿದಾತನು ಗುರು ಅಂತ ಹೇಳ್ತೀವಿ. ಒಂದು ಅಕ್ಷರ ನಮ್ಮ ಜೀವನದಲ್ಲಿ ಯಾರು ಕಲಿಸ್ತಾರೆ ಅವರನ್ನು ಗುರು ಅಂತ ಹೇಳ್ತೀವಿ. ಸೊ ನಮ್ಮ ಜೀವನದಲ್ಲಿ ಬಂದಿರುವಂತಹ ನಮ್ಮ ಬಾಲ್ಯದಿಂದ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ನಮ್ಮ ಜೀವನದಲ್ಲಿ ಬಂದಿರುವಂಥ ಪ್ರತಿಯೊಬ್ಬ ಶಿಕ್ಷಕರನ್ನು ಕೂಡ ಇಂದು ನಾವು ಅವರನ್ನು ಅಭಿನಂದಿಸುವಂಥದ್ದಿದೆ. ಇನ್ನು ತಾಯಿ ಮೊದಲ ಶಿಕ್ಷಕಿ, ಮೊದಲ ಗುರು ಅಂದರೆ ತಾಯಿ. ಸೊ ತಾಯಿಯನ್ನು ನಮಸ್ಕರಿಸಿ, ಇನ್ನು ನಿಮ್ಮ ಜೀವನದಲ್ಲಿ ಬಂದಿರುವಂಥ ಎಲ್ಲ ಶಿಕ್ಷಕರನ್ನು ಅಭಿನಂದಿಸಿ ಈ ದಿನದಂದು ಅವರನ್ನು ಅವರ ಜೊತೆ ಮಾತಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಜೈ ಹಿಂದ್, ವಂದೇ ಮಾತರಂ.